ಏನಂದ್ರೆ ಅವ್ರಿಗೂ ಆ ಪ್ರೀತಿ ಹಸಿವು ಇರಬೇಕು. ಯಾಕೆ ಇನ್ನೊಬ್ಬರನ್ನ ಬಲವಂತವಾಗಿ ನಿಮ್ಮ ಜೀವನದಲ್ಲಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀರಾ? ಯಾವುದೇ ಕಾರಣಕ್ಕೂ ಕೂಡ ಪ್ರೀತಿ ಫಸ್ಟ್ ಆಫ್ ಆಲ್ ಏನು ಅಂಡ್ ಯಾಕೆ ಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರೀತಿ ಅಂದ್ರೆ ಇಟ್ಸ್ ಏನಂತ ಹೇಳಿದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ನಂಬಿಕೆ. ಈ ಪ್ರೀತಿ ಅನ್ನೋದು ಬೇಕಾಗಿರುತ್ತೆ, ಬದುಕನ್ನ ನಡೆಸ್ಲಿಕ್ಕೆ ಬೇಕಾಗಿರುವಂಥದ್ದು, ರೈಟ್? ಬದುಕು ನೆಮ್ಮದಿಯಾಗಿ ನಮಗೆ ಸಾಗಬೇಕು ಅಂತ ಹೇಳಿದ್ರೆ ಎಸ್ಪೆಷಲಿ ಹೆಣ್ಣಿನ ಪ್ರೀತಿ ಗಂಡನಿಗೆ ಬೇಕು ಅಥವಾ ಗಂಡಿನ ಪ್ರೀತಿ ಹೆಣ್ಣಿಗೆ ಬೇಕು. ಯಾಕೆ ಅಂತ ಹೇಳಿದ್ರೆ ಒಂದು ಸಂಸಾರ, ಒಂದು ಬದುಕನ್ನು ಸಾಗಿಸ್ಲಿಕ್ಕೆ ನೆಮ್ಮದಿಯಾಗಿ ಈ ಪ್ರೀತಿ ಅನ್ನೋದು ಬೇಕಾಗಿರುತ್ತೆ. ಸೊ ಈ ಒಂದು ಪ್ರೀತಿ ಏನ್ ಹೇಳ್ತಾ ಇದ್ದೀನಿ, ಯಾರ ಲೈಫಲ್ಲೂ ಕೂಡ ಬಲವಂತವಾಗಿ ಆಗ್ಬಾರ್ದು. ಬಲವಂತ ಆಯಿತು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಯಾವ ನೆಮ್ಮದಿ ಬೇಕು ಅಂತ ಬಯಸ್ತಾ ಇರ್ತೀರೋ ಆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಸಂತೋಷನ ಕಾಣ್ಲಿಕ್ಕೋಸ್ಕರ ಒಂದು ಹೆಣ್ಣಿನ ಪ್ರೀತಿ ಬಯಸ್ತಾ ಇದ್ರೋ ಅದು ಬಲವಂತವಾದ್ರೆ ಹೆಣ್ಣಲ್ಲಾಗ್ಲಿ ಅಥವಾ ಗಂಡಲ್ಲಾಗ್ಲಿ ಅವ್ರಿಗೆ ಇಷ್ಟಾನೇ ಇಲ್ಲ, ನೀವು ಬಲವಂತವಾಗಿ ಪಡ್ಕೊಳ್ಳೋಕೆ ಬ್ಯೂಟಿ ನೋಡ್ಬಿಟ್ಟು ಅಥವಾ ನಿಮಗಿಷ್ಟ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಪಡ್ಕೊಳ್ಳೋಕೆ ನೀವು ಬಯಸ್ತಾ ಇದ್ರೆ ನಿಮ್ಮಂತ ಕಣ್ಣೀರು ಹಾಕುವಂಥವ್ರು ಜಗತ್ತಲ್ಲಿ ಯಾರೂ ಇಲ್ಲ. ಯಾಕೆಂತ ಹೇಳಿದ್ರೆ ನೀವು ಇಷ್ಟಪಡ್ತೀರಾ ಬೇಕು ಅಂತ ಹೇಳ್ಬಿಟ್ಟು, ಬಟ್ ಅವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ ಇಷ್ಟ ಇರಲ್ಲ ಅಂಡ್ ಜೀವನ ಪೂರ್ತಿ ನೀವು ಕಣ್ಣೀರು ಹಾಕ್ಬೇಕಾಗಿರುತ್ತೆ. ಈ ಕ್ಲಾರಿಟಿನ ಅರ್ಥ ಮಾಡ್ಕೊಳ್ಳಿ. ಪ್ರೀತಿ ಅದಾಗ ಅದೇ ಒಬ್ಬರ ಮೇಲೆ ಹುಟ್ಟಬೇಕು ಅಂದ್ರೆ ನಂಬಿಕೆ ಹುಟ್ಟಬೇಕು. ಅದ ನಂಬಿಕೆ ಹುಟ್ಟಂದ್ರೆ ತನ್ನ ತಾನೇ ಆ ನಂಬಿಕೆನಲ್ಲೇ ಪ್ರೀತಿ ಇರುತ್ತೆ, ಪ್ರೀತಿನಲ್ಲೇ ನಂಬಿಕೆ ಇರುತ್ತೆ. ಸೊ ಅದು ಹುಟ್ಟಬೇಕು, ಆವಾಗ ಚೆನ್ನಾಗಿರತ್ತೆ. ನೋಡಿ, ಹೊಟ್ಟೆ ಹಸಿವಾದಾಗ, ಚೆನ್ನಾಗಿ ಹೊಟ್ಟೆ ಹಸಿವಾದಾಗ ಏನೋ ತಿಂತಿರುವಾಗ ಎಲ್ಲೋ ಒಂದ್ ಕಡೆಗೆ ಟೇಸ್ಟ್ ಅನ್ನಿಸ್ತಾ ಇರುತ್ತೆ. ಅದೇ ಹೊಟ್ಟೆ ತುಂಬಿದ ಮೇಲೆ ಹಂಗೆ ಇದ್ರ ಅರ್ಥ ಏನಂದ್ರೆ ಅವ್ರಿಗೂ ಆ ಪ್ರೀತಿ ಹಸಿವು ಇರಬೇಕು, ಅವ್ರಿಗೂ ಆ ಪ್ರೀತಿ ಬೇಕು ಅಂತ ಅನ್ನಿಸ್ತಾ ಇರಬೇಕು. ಆವಾಗ ಮಾತ್ರ ಆ ಪ್ರೀತಿ ತುಂಬಾ ಚೆನ್ನಾಗಿ ಸರಾಗವಾಗಿ ನಡೀತಾ ಇರುತ್ತೆ. ನಾನು ಕೆಲವರಿಗೆ ಅದೇ ಹೇಳ್ಕೊತಾ ಇರ್ತೀನಿ, ಯಾಕೆ ಇನ್ನೊಬ್ಬರನ್ನ ಬಲವಂತವಾಗಿ ನಿಮ್ಮ ಜೀವನದಲ್ಲಿ ಇಟ್ಕೊಳ್ಳೋಕೆ ಇಷ್ಟಪಡ್ತೀರಾ? ಇಷ್ಟ ಅಂದ್ರೆ ಬಿಟ್ಬಿಡಿ. ಒಂದೇ ಬದುಕು ಸಿಗೋದು ಮನುಷ್ಯನಿಗೆ, ಪದೇ ಪದೇ ಬದುಕು ಮತ್ತೆ ಪುನಃ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಅಂಥ ಬದುಕಲ್ಲಿ ನಿಮ್ಮನ್ನು ಇಷ್ಟಪಡೋರು ಇದ್ದೇ ಇರ್ತಾರೆ 100%. ಸೊ ನಿಮ್ಮ ಜೀವನ, ನಿಮ್ಮ ಸಂಸಾರ, ನಿಮ್ಮ ಬದುಕು ಕೊನೆ ತನಕ ಚೆನ್ನಾಗಿರ್ಬೇಕಂದ್ರೆ ನಿಮ್ಮನ್ನು ಪ್ರೀತಿ ಮಾಡೋರ್ನ ಪ್ರೀತಿ ಮಾಡ್ತಾರೆ. ನೀವು ಇನ್ನೊಬ್ಬರಿಂದ ಹೋಗ್ತೀರಾ, ಅವ್ರಿಗೆ ಇಷ್ಟ ಇರಲ್ಲ, ಅವ್ರ ಬ್ಯೂಟಿ ನೋಡ್ತೀರಾ, ಅದಲ್ಲ. ನಿಮ್ಮನ್ನು ಯಾರು ಪ್ರೀತಿ ಮಾಡ್ತಾರಲ್ಲ ಫಸ್ಟ್ ಆ ಪ್ರೀತಿನ ಒಪ್ಕೊಳ್ಳಿ, ಅದು ನಿಜವಾಗಿರ್ತಕ್ಕಂಥ ಪ್ರೀತಿನ ಒಪ್ಕೊಳ್ಳಿ, ಅದು ಕೂಡ ಮ್ಯಾಟರ್ ಆಗುವಂಥದ್ದು, ರೈಟ್? ಸೊ ಆ ಕಾರಣಕ್ಕೆ ಈ ಪ್ರೀತಿ ಯಾವುದೇ ಕಾರಣಕ್ಕೂ ಕೂಡ ಒಬ್ಬರ ಲೈಫಲ್ಲಿ ಬಲವಂತ ಆಗಬಾರ್ದು. ಬಲವಂತವಾದರೆ ಜೀವನ ಪೂರ್ತಿ ನೀವೇನನ್ನ ಬಯಸ್ತಾ ಇರ್ತೀರ ಅವರಿಂದ, ಅದು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಖುಷಿ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ನಂಬಿಕೆ ಆಗಿರ್ಬೋದು, ಯಾವುದೂ ಸಿಗಲ್ಲ ನಿಮಗೆ. ಜೀವನ ಪೂರ್ತಿ ಕಣ್ಣೀರು ಹಾಕ್ತೀರಾ ನೀವು, ಇದು ನೆನಪಿರಲಿ. ಓಕೆ, ಸೊ ಜಸ್ಟ್ ಒಂದು ಕ್ಲಾರಿಫಿಕೇಶನ್, ಯಾಕೆ ನಾನು ಈ ಸಣ್ಣ ಪುಟ್ಟ ವಿಚಾರಗಳನ್ನ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇದು ಈ ಸಣ್ಣ ಪುಟ್ಟ ವಿಚಾರಗಳನ್ನು ತಿಳ್ಕೊಂಡಾಗ ಅದರಲ್ಲೇ ಅಡಗಿರುವಂಥದ್ದು ಈ ನೆಮ್ಮದಿ, ಸಂತೋಷ, ಖುಷಿ. ಎಸ್ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಪ್ರೀತಿ, ಪ್ರೇಮ, ಪ್ರಣಯದ ವಿಚಾರದಲ್ಲಿ ನಾನು ಸಿಗ್ತೀನಿ. Thank you so much. Love you all. Bye.